jamakhandi ತಾಲೂಕಿನ ಹುನ್ನೂರು ಗ್ರಾಮದ ಬನಶಂಕರಿ ಅನುದಾನಿತ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಹೋಳಿಗೆ ಊಟ ಉಣಬಡಿಸಿದ ಮುಖ್ಯ ಶಿಕ್ಷಕ ಶ್ರೀಶೈಲ ಛಲವಾದಿ. ಹೌದು ವೀಕ್ಷಕರೇ, ಹುನ್ನೂರು ಗ್ರಾಮದ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮುಖ್ಯ ಶಿಕ್ಷಕ ಶ್ರೀಶೈಲ ಛಲವಾದಿ ಅವರು ತಮ್ಮ ಮಗನಾದ ಶ್ರೀದತ್ತ ಅವರ 3ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಶಾಲೆಯ 500 ಮಕ್ಕಳಿಗೆ ಹೋಳಿಗೆ ಊಟವನ್ನು ಉಣಬಡಿಸಿದರು. ಈ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ ಸದಾಶಿವ ಮಕ್ಕೋಜಿ, ಬಿಇಒ ಅಶೋಕ ಬಸಣ್ಣವರ, ತಾಲೂಕಾ ಪಂಚಾಯಿತಿ ಇಒ ಸಚಿನ ಮಾಚಕನೂರ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಜಗದೇವ ಪಾಸುಂಡೆ, ಹುನ್ನೂರು ಹೈಸ್ಕೂಲ್ ಶಾಲೆಯ ಪ್ರಾಂಶುಪಾಲ ಸಂತೋಷ ತಳಕೆರೆ ಸೇರಿದಂತೆ ಶಾಲಾ ಶಿಕ್ಷಕರು ಹಾಗೂ ಸಿಬ್ಬಂದಿಗಳು ಸಿಹಿಯಾದ ಹೋಳಿಗೆ ಊಟದಲ್ಲಿ ಮಕ್ಕಳೊಂದಿಗೆ ಪಾಲ್ಗೊಂಡಿದ್ದರು.
ಅಧಿಕಾರಿಗಳು ಮತ್ತು ಈ ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಎಲ್ಲ ಊರಿನ ಗಣ್ಯಮಾನ್ಯರು ಸೇರ್ಕೊಂಡು ವಿದ್ಯಾರ್ಥಿಗಳಿಗೆ ಒಂದು ಪೌಷ್ಟಿಕ ಆಹಾರವನ್ನು ಒದಗಿಸ್ಕೊಡ್ಬೇಕಂತಕ್ಕಂಥ ಒಂದು ಹಿತದೃಷ್ಟಿಯಿಂದ, ಹಾಗೇನೆ ಮಕ್ಕಳಲ್ಲಿರ್ತಕ್ಕಂಥ ಒಂದು ಅಪೌಷ್ಟಿಕತೆ ದೂರ ಮಾಡಲು, ಅವರಲ್ಲಿ ಏನು ವಯಸ್ಸಿಗೆ ಅನುಗುಣವಾಗಿ ಅವರ ಬೆಳವಣಿಗೆ ಆಗಬೇಕು, ವಯಸ್ಸಿಗೆ ಅನುಗುಣವಾಗಿ ಅವರಿಗೆ ಎತ್ತರ ಮತ್ತು ತೂಕ ಬರ್ಬೇಕಂತಕ್ಕಂಥ ದೃಷ್ಟಿಕೋನದಿಂದ ಸರ್ಕಾರ ಈಗಾಗಲೇ ಮೊಟ್ಟೆಯನ್ನ ಕೊಡ್ತಕ್ಕಂಥದ್ದು 2 ದಿವಸ ಇದೆ. ಅದರ ಜೊತೆಗೆ ಅಜೀಂ ಪ್ರೇಮ್ಜಿ ಅವ್ರದ್ದು ಕೂಡ 4 ದಿವಸ ಮೊಟ್ಟೆ ಕೊಡೋದಿದೆ. ಅದಲ್ಲದೆ ಸರ್ಕಾರ ನಮಗೆ ನಿರ್ದೇಶನ ಏನಿದೆ ಅಂದ್ರೆ, ಯಾರಾದರೂ ದಾನಿಗಳು ಅಥವಾ ಊರಿನ ಜನರು ಅವರ ಹುಟ್ಟು ಹಬ್ಬ ಆಗಲಿ ಅಥವಾ ವಿಶೇಷ ಭೋಜನವನ್ನ ಮಕ್ಕಳಿಗೆ ಕೊಟ್ಟು ಮಕ್ಕಳನ್ನ ಖುಷಿಪಡಿಸಿ ಆ ನಿಟ್ಟಿನಲ್ಲಿ ಗುಣಾತ್ಮಕ ಶಿಕ್ಷಣವನ್ನ ಶಾಲೆಯಲ್ಲಿ ತರಬೇಕಂತಕ್ಕಂಥ ಹಿತದೃಷ್ಟಿಯಿಂದ ಇದನ್ನ ಒಂದು ವ್ಯವಸ್ಥೆ ಇದೆ. ಆ ವ್ಯವಸ್ಥೆ ಅಡಿಯಲ್ಲಿ ಇವತ್ತು ಊರಿನ ಜನರು, ಊರಿನ ಜನರು ಮಕ್ಕಳಿಗೆ ಸಿಹಿ ಊಟ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಹೋಳಿಗೆ, ಹೋಳಿಗೆ ಜೊತೆಗೆ ತುಪ್ಪ, ತುಪ್ಪದ ಜೊತೆ ಹಾಲು ಮತ್ತು ಈ ರೀತಿಯಾಗಿರ್ತಕ್ಕಂಥ ಒಂದು ಮೃಷ್ಟಾನ್ನ ಭೋಜನವನ್ನ ಮಕ್ಕಳಿಗೆ ಉಣಬಡಿಸಿರ್ತಕ್ಕಂಥದ್ದು. ಅವತ್ತು ಒಂದು ಭೋಜನ ಕೂಟದಲ್ಲಿ ನಾವೆಲ್ಲರೂ ಕೂಡ ಅಧಿಕಾರಿಗಳು ಕೂಡ ಭಾಗವಹಿಸಿದ್ದೇವೆ, ಹಾಗೆ ಊರಿನ ಜನರು ಕೂಡ ಭಾಗವಹಿಸಿದ್ದಾರೆ. ಆಡಳಿತ ಮಂಡಳಿಯವರಿಗೆ ಮತ್ತು ಶಾಲೆಯ ಎಲ್ಲ ಶಿಕ್ಷಕ ಸ್ನೇಹಿತರಿಗೆ ನಾವು ಇಲಾಖೆ ವತಿಯಿಂದ ಅತ್ಯಂತ ಅಭಿನಂದನೆ ಹೇಳ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ಈ ಒಂದು ಸಂದರ್ಭದಲ್ಲಿ ಶಾಲೆಯನ್ನ ಸೌಂದರ್ಯೀಕರಣ ಕೂಡ ಮಾಡಿದ್ದಾರೆ ಅವರೆಲ್ಲ, ಸುಣ್ಣ ಬಣ್ಣ ಎಲ್ಲ ಹಾಕಿ ಮತ್ತು ಗಾರ್ಡನಿಂಗ್ ಮಾಡಿದ್ದಾರೆ. ಇವತ್ತಿನ ಕಾಲಘಟ್ಟದಲ್ಲಿ ನಮ್ಮ ಕನ್ನಡ ಮಾಧ್ಯಮ ಶಾಲೆಗಳನ್ನ ಉಳಿಸ್ಕೊಳ್ತಕ್ಕಂಥ ಬಹುದೊಡ್ಡ ಸವಾಲಿದೆ. ಅದರ ಮಧ್ಯದಲ್ಲಿ ಇಂಥ ಒಂದು ಅವಕಾಶವನ್ನು ಬಳಸಿಕೊಂಡು ಕನ್ನಡ ಶಾಲೆಗೆ ಅವರು ಹೆಚ್ಚಿನ ಒಂದು ಬಲವನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೇನೆ. ಅವರೆಲ್ಲರಿಗೂ ಕೂಡ ನಮಸ್ಕಾರ. Thank you.
ಏನಾದ್ರೂ ಈ ತಾಲೂಕಿನಲ್ಲಿ ಫಸ್ಟ್ ಟೈಮ್ ಇದೆ ಸ್ಕೂಲ್ ಅಥವಾ ಮತ್ತೆ ಬೇರೆ ಬೇರೆ ಸ್ಕೂಲ್ನಲ್ಲಿ ಏನಾದ್ರು ಮಾಡಿದಾರೆ?
ಆ ತಾಲೂಕಾ ಬೇರೆ ಬೇರೆ ಶಾಲೆಯಲ್ಲಿ ಮಾಡಿದ್ದಾರೆ, ಬಟ್ ಇತ್ತೀಚೆಗೆ ಈ ವರ್ಷದಲ್ಲಿ ಇದು ಫಸ್ಟ್ ಹೋಳಿಗೆ ಊಟ ಕೊಟ್ಟದ್ದು. ಸಿಹಿ ಊಟ ಬೇರೆ ಜಿಲೇಬಿ, ಜಾಮೂನ್ ಇಂಥವೆಲ್ಲ ಕೊಟ್ಟಿರ್ತಾರೆ. ಬಟ್ ನಮ್ಮ ಮನೆಯಲ್ಲೇ ತಯಾರು ಮಾಡಿರ್ತಕ್ಕಂಥದ್ದು ಹೋಳಿಗೆ ಊಟ ಮಾಡಿರ್ತಕ್ಕಂಥದ್ದು ಫಸ್ಟ್ ಟೈಮ್.
ಉತ್ತರ ಕರ್ನಾಟಕದ
ಫಸ್ಟ್ ಟೈಮ್.
ಎಲ್ಲರಿಗೂ ನಮಸ್ಕಾರ. ಇವತ್ತು ವಿಶೇಷವಾಗಿ ನಮ್ಮ jamakhandi ತಾಲೂಕಿನ ಬನಶಂಕರಿ ಅನುದಾನಿತ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಹುನ್ನೂರಿನಲ್ಲಿ ಒಂದು ವಿಶೇಷ ಭೋಜನ ಅನ್ನುವ ಒಂದು ವಿನೂತನ ಕಾರ್ಯಕ್ರಮವನ್ನ ಇವತ್ತು ಈ ಶಾಲಾ ಆಡಳಿತ ಮಂಡಳಿಯವರು ಮತ್ತು ಎಲ್ಲ ಶಾಲೆಯ ಶಿಕ್ಷಕರು ಇವತ್ತು ಹಮ್ಮಿಕೊಂಡಿದ್ದಾರೆ. ಶಾಲೆಯ ಮುಖ್ಯೋಪಾಧ್ಯಾಯರ ತಮ್ಮ ಸುಪುತ್ರನ ಒಂದು ಹುಟ್ಟುಹಬ್ಬದ ನಿಮಿತ್ತ ಒಂದು ಉತ್ತರ ಕರ್ನಾಟಕದ ವಿಶೇಷ ಖಾದ್ಯವಾದಂತಹ ಹೋಳಿಗೆಯ ಊಟವನ್ನ ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳಿಗೆ ಮತ್ತು ಎಲ್ಲ ಆಡಳಿತ ಮಂಡಳಿ, ವಿಶೇಷವಾಗಿ ಈ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಮುದ್ದು ಮಕ್ಕಳು ಕೂಡ ಅವರು ಒಂದು ವಿಶೇಷ ಭೋಜನವನ್ನ ಏರ್ಪಾಡು ಮಾಡಿದ್ದಾರೆ. ವಿಶೇಷವಾಗಿ ಇದು ಜಿಲ್ಲೆಯಲ್ಲಿಯೇ ಮೊದಲ ಬಾರಿ ಈ ರೀತಿ ಒಂದು ವಿಶಿಷ್ಟವಾದ ಭೋಜನವನ್ನ ವ್ಯವಸ್ಥೆ ಮಾಡಿದ್ರಿಂದ ನಾನು ಎಲ್ಲ ತಾಲೂಕು ಆಡಳಿತ ವತಿಯಿಂದ ಮತ್ತು ಎಲ್ಲ ಶಾಲೆಯ ಒಂದು ವಿಶೇಷ ಪ್ರೀತಿ ಪಾತ್ರದಿಂದ ಈ ಒಂದು ಬನಶಂಕರಿ ಶಾಲೆಯ ಆ ಮುಖ್ಯೋಪಾಧ್ಯಾಯರಿಗೆ ನಾನು ಹೃದಯ ತುಂಬಿದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಎಲ್ಲರೂ ಕೂಡ ಮಕ್ಕಳನ್ನ ಉತ್ತಮ ವ್ಯಕ್ತಿಗಳನ್ನಾಗಿ ಮಾಡಲಿಕ್ಕೆ ವಿದ್ಯಾಭ್ಯಾಸದ ಜೊತೆಗೆ ಆಹಾರ ಪದ್ಧತಿಯು ಕೂಡ ಒಂದು ಮಹತ್ವವನ್ನು ಪಡೀತದೆ. ಅಂತ ಒಂದು ನಿಟ್ಟಿನಲ್ಲಿ ಇಂತಹ ವಿಶೇಷ ಭೋಜನ ಕೂಡ ಎಲ್ಲಾ ಶಾಲೆಗಳು ಕೂಡ ಆಡಳಿತ ಮಂಡಳಿಯವರಾಗಲಿ, ವಿಶೇಷವಾಗಿ ಶಿಕ್ಷಕರು ಕೂಡ ಆಯೋಜನೆ ಮಾಡ್ಲಿ ಅಂತ ಹೇಳ್ತಾ, ಮತ್ತೊಮ್ಮೆ ಈ ಒಂದು ವಿಶೇಷ ಭೋಜನ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಅಧಿಕಾರಿಗಳು ಖುಷಿಯಿಂದ ಭಾಗವಹಿಸಿದ್ವು ಅಂತ ಹೇಳ್ತಾ, ಮತ್ತೊಮ್ಮೆ ಈ ಶಾಲಾ ಆಡಳಿತ ಮಂಡಳಿಯವರಿಗೆ ಅಭಿನಂದನೆಗಳನ್ನ ತಿಳಿಸ್ತೇನೆ. Thank you.
ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಹುನ್ನೂರ್, ಇಲ್ಲಿ ಒಂದು ವಿಶೇಷ ಭೋಜನ ಅಂತ ಹೊಸ ಕಾನ್ಸೆಪ್ಟ್ ಅಲ್ಲಿ ಈ ಒಂದು ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಎಲ್ಲ ಒಂದು ಅಧಿಕಾರಿ ವೃಂದದವರಿಗೆ ಮತ್ತು ಬೇರೆ ವಿಶೇಷವಾಗಿ ಈ ಒಂದು ಅಪೌಷ್ಟಿಕತೆಯನ್ನ ನಿವಾರಿಸುವ ನಿಟ್ಟಿನಲ್ಲಿ ಈ ಒಂದು ವಿಶೇಷ ಭೋಜನವನ್ನ ಏರ್ಪಡಿಸಿದ್ದಾರೆ. ಇದಕ್ಕೆ ಮೊದಲನೇದಾಗಿ ಈ ಆಡಳಿತ ಮಂಡಳಿ ಅವರಿಗಾಗಿರ್ಬೋದು, ಮತ್ತೆ ಈ ಶಾಲೆಯ ಮುಖ್ಯೋಪಾಧ್ಯಾಯರು ಅವರ ಮಗನ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಈ ವಿಶೇಷ ಭೋಜನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಅವರಿಗೆ ಮೊದಲನೇದಾಗಿ ನಾನು ಅಭಿನಂದನೆ ಹೇಳ್ತಾ ಇದ್ದೀನಿ. ನಾವು ಹೇಳ್ಬೋದು, "Sound body has sound mind" ಅಂತ. ಯಾವ್ದು ಸದೃಢ ದೇಹ ಇರುತ್ತೋ ಅಲ್ಲಿ ಸದೃಢ ಮನಸ್ಸು ಅಂತ ಇರುತ್ತ. ಅದೇ ರೀತಿ ಎಲ್ಲ ಇದರಲ್ಲಿ ಒಂದು ಸರ್ಕಾರಿ ಶಾಲೆಗಳನ್ನ ಉಳಿಸಿ ಬೆಳೆಸುವ ಒಂದು ಕಾನ್ಸೆಪ್ಟ್ ಇದೆ. ಮತ್ತೆ ಮಕ್ಕಳ ಒಂದು ಅಪೌಷ್ಟಿಕತೆಯನ್ನ ಹೋಗಲಾಡಿಸುವಂತ ಒಂದು ಪ್ರವೃತ್ತಿಯೂ ಇದೆ. ಇದು ಇನ್ನೂ ಹೆಚ್ಚು ಹೆಚ್ಚು ಬೆಳವಣಿಗೆ ಆಗ್ಬೇಕು. ಮತ್ತೆ ಒಂದು ವಿಶೇಷ ಭೋಜನದಲ್ಲಿ ನಾವು ಬಹಳಷ್ಟು ಹೋಳಿಗೆ ಮತ್ತು ಈ ಸಾಂಪ್ರದಾಯಿಕ ಅಡುಗೆಗಳನ್ನ ನಾವು ಇನ್ನೂ ಹೆಚ್ಚು ಹೆಚ್ಚು ಈ ಆಧುನಿಕ ಜಗತ್ತಿಗೆ ಪರಿಚಯ ಮಾಡುವ ಅಗತ್ಯತೆ ಇದೆ. ಮತ್ತೊಮ್ಮೆ ನಾ ಎಲ್ಲರಿಗೂ ಅಭಿನಂದನೆ ಹೇಳಿ ನಾನು ಎರಡು